ಆಂಡ ನಿಗಲೆಗ್ ಎಂಕ್ ಒಂಜಿ ಕಾಲ್ ಮಲ್ತಂಡ ಆಂಡ ಎಂಕ್ ಒಂಜಿ ಸುಮಾರು ಜನಕ್ಕೆ ಕಾಲ್ ಮಲ್ಪರೆ ತಿಕ್ಕೊಂಡು ಐಕಸ್ರಾದ್ ನಿಕುಲೇ ಎಂಕ್ ಕಾಲ್ ಮಲ್ಪುಲೆ please. Nine double eight zero double three two eight zero three.
Behind closed doors, I'm a fool for your love.
ನಮ್ಮ ಇಲ್ಲಗೆ ಚಿಕ್ಕಮೇಳ ಅದಕ್ಕಲು ಬೈದೇರಿನಿ ವರ್ಷಂ ಪ್ರತಿ ಬರ್ಪೇರು.
ಬೆಲೆ ಮುತ್ತು ಶ್ರೀನಿವಾಸನಿಂದ ಕಳದು ಕಣ್ಣಿಗೆ ಸ್ವರತಾಪ ಶೀತವು, ಕಳದು ಕಣ್ಣಿಗೆ ಸ್ವರತಾಪ ಶೀತವು. ಏನಾದು ನೆಲೆವುದು ಗದ.
ಮಗನೇ ಶ್ರೀನಿವಾಸ, ನನ್ನಿಂದಲೇ ಆಶೀರ್ವಾದವನ್ನು ಪಡೆದುಕೊಂಡು ಬೇಟೆ ಆಡ್ಲಿಕ್ಕೆನ್ನು ಕಾಡನ್ನು ಸೇರಿಕೊಂಡವ ನೀನು.
ಅಮ್ಮ. ಹ್ಮ್. ನಿಜ.
ಆದರೆ ಕಾಡಿನಿಂದ ಬಂದಾಗ ಏನಿದು ಮಗನೇ, ಆಶ್ಚರ್ಯನೇ ಕಾಣುತ್ತಾ ಇದ್ದೇನೆ.
ಆ. ಹ್ಮ್. ಯಾಕಮ್ಮ?
ಮುಖ ಬಳಲಿ ಬೆಂಡಾಗಿ ಹೋಗಿದೆ, ಮುಖದಲ್ಲಿ ಯಾವುದೇ ಸುಖ ಕಾಣುತ್ತಾ ಇಲ್ಲ, ಆರೋಗ್ಯದಲ್ಲಿ ಸಮಸ್ಯೆ.
ಹ್ಮ್ ಹ್ಮ್. ಆ.
ಈ ದುಃಖ.
ಏನನೆಂಬೆ ಮಗುಳ ಕೇಳು ಮಾನಸ ಬವಣೆಗಳ ಕಾನನದಲ್ಲಿ ಮಿಗ ಬೇಟೆಯನಾಡುತ್ತ,
ಹೌದೇ?
ಕಾನನದಲ್ಲಿ ಮಿಗ ಬೇಟೆಯನಾಡುತ್ತ ಮಾಲಿನಿಯೋರ್ವಳ ನಂಬಿಕೆ ತಳ್ಳೆನು ಪದ್ಮಾವತಿಯಂತೆ ತುಂಬನು ಸಿದ್ಧಿ ಪೊರೆದ ಗಾದೆ ಮೊಗದ ಚೆಲುವೆಯ ಗಂಡ ಕೆಳದಿದ್ದೆನಾಗೆಯ ಮೋಹದ ಬಲೆಯೋಳು. ಅಮ್ಮ
ಅಮ್ಮ,
ಶ್ರೀನಿವಾಸ,
ಬಂದ ದುಃಖದ ಕಥೆಯನ್ನು ಏನೆಂದು ಬಿತ್ತರಿಸಲಮ್ಮ?
ಏನಾಯಿತು ಕಂದ, ನನ್ನಲ್ಲಿ ಹೇಳಬಾರದೆ?
ನಿಮ್ಮಿಂದಲೇ ಆಶೀರ್ವಾದವನ್ನು ಪಡೆದು ಮೃಗಬೇಟೆಯ ಕಾನೂನಕ್ಕೆ ಹೋದವ.
ಆ.
ಬೇಟೆಯಾಡಿ ಆಯಾಸ ಪರಿಹರಿಸುತ್ತಾ ಇದ್ದ ಸಮಯದಲ್ಲಿ ಕಾಡಿನ ಮಧ್ಯಭಾಗದಲ್ಲಿ ಹೆಣ್ಣೋರ್ವಳನ್ನು ಕಂಡೆ.
ಹ್ಮ್ ಹೌದೇ?
ಪರಿಚಯವನ್ನು ಕೇಳಿದೆ ಎಂದಾದ್ರೆ ತೋಂಡಾದೇಶದ ರಸ ಆಕಾಶರಾಯ ಹಾಗೂ ಧರಣೀ ದೇವಿಯವರ ಮಗಳಂತೆ ಪದ್ಮಾವತಿ ಎಂಬವಳಾಕೆ.
ಹೆಸರು ಆಹಾ.
ಆಕೆಯ ಸೌಂದರ್ಯಕ್ಕೆ ಮನಸೋತಂತಹ ನಾನು ಜೀವನದಲ್ಲಿ ಮದುವೆಯಾಗುವುದಿದ್ರೆ ಆಕೆಯನ್ನೆಂಬ ತೀರ್ಮಾನ ಮಾಡಿದ್ದೇನೆ.
ಹ್ಮ್.
ನೀವೇ ಮದುವೆಯನ್ನು ಮಾಡಿಸಬೇಕು ತಾಯಿ.
ಮಗನೇ, ಶ್ರೀಮಂತಿಕೆಯ ಮೇಲ್ಮಟ್ಟದಲ್ಲಿ ಅವರಿದ್ದಾರೆ, ಬಡತನದ ಕೆಳಮಟ್ಟದಲ್ಲಿ ನಾವಿದ್ದೇವೆ.
ಅಮ್ಮ, ಆ ಹ್ಮ್
ಮದುವೆ ಆಗಬೇಕಾದ್ರೆ ಸಮಾನತೆ ಎಂಬುದು ಬೇಕು.
ಖಂಡಿತ.
ಒಪ್ಪಿಗೆ ಸಿಕ್ಕಿದ್ದರೂ ಕೂಡ ಕಂದ, ಧನದ ಅವಶ್ಯಕತೆ ಇದೆಯಲ್ಲ.
ಏ ಅಮ್ಮ, ಕುಬೇರನಲ್ಲಿ ಕೇಳಿ ಎಷ್ಟು ಹಣವನ್ನು ಸಾಲ ರೂಪವಾಗಿ ಕೊಡುವುದಕ್ಕೆ ಸಿದ್ಧನಾಗಿದ್ದಾನೆ ತಾಯಿ.
ಸಮಯಕ್ಕೆ ಸರಿಯಾಗಿ ಸಾಲವನ್ನು ತೀರಿಸ ತೀರಿಸುವಂತಹ ಬಗ್ಗೆ ಹೇಗೆ ಕಂದ?
ಅಮ್ಮ, ಮುಂದಕ್ಕೆ ನಾನು ಪದ್ಮಾವತಿಯನ್ನು ಮದುವೆಯಾಗಿ ವೆಂಕಟರಮಣನಾಗಿ ಸಕಲರ ಸಂಕಷ್ಟವನ್ನು ಬಗೆಹರಿಸುವುದಕ್ಕಾಗಿ ತಿರುಪತಿ ಬೆಟ್ಟದಲ್ಲಿ ತಿರುಪತಿ ತಿಮ್ಮಪ್ಪನಾಗಿ ನೆಲೆಗೊಳ್ಳುವ ಕಾಲಕ್ಕೆ ಭಕ್ತರೆಲ್ಲರೂ ಕೂಡ ಮನೆಯಲ್ಲಿ ಮುಡಿಪಾಗಿರಿಸಿದ ಹಣವನ್ನು ನನ್ನ ಪಾದಕ್ಕೆ ಸಮರ್ಪಿಸುತ್ತಾರೆ.
ಹ್ಮ್. ಆ ಆ ಹ್ಮ್. ಆ
ಆ ಹಣವನ್ನು ಸಮುದ್ರದ ಮುಖೇನ ಕುಬೇರನಿಗೆ ಒಪ್ಪಿಸುವುದರ ಮೂಲಕ ಸಾಲ ಸಂದಾಯದ ಜೊತೆಗೆ ಲೋಕ ಕಲ್ಯಾಣವಾಗುತ್ತದೆ ತಾಯಿ.
ಹ್ಮ್. ಆಗಲಿ ಕಂದ, ಆದಷ್ಟು ಬೇಗ ಶ್ರೀನಿವಾಸ ಕಲ್ಯಾಣ ನಡೆಯಲಿ.
ಹ್ಮ್ ಹಾಗೆ.
ಮಂಗಳ ವೆಂಕಟರಮಣನಿಗೆ ಜಯ ಮಂಗಳ ವೆಂಕಟಹರಣನಿಗೆ ಮಂಗಳವು ಜಯ ಮಂಗಳವು.
ಮುಡಿ ಉಪ್ಪಾಡು ಪ್ಯಾಕಿಂಗ್ ಮಲ್ತು ದೀತ್ಯಾನ ಸುಮಾರು ಜಂತ ಕಾಲೇ ಕಾಲ್ ಈರ್ ಏಪ ಎಂಕಲೆಗ್ ಮುಡಿ ಉಪ್ಪಾಡು ಕೊರ್ಪಿನಿ, ಏಪ ಮುಡಿ ಉಪ್ಪಾಡು ದೆಪ್ಪುನೊಂದು ಒಂತೆ ಪರಾತವಡ ಐಡ್ ಬೊಕ್ಕ ದೆಪ್ಪುಗ ದೆಪ್ಪುಗ ಬಂದು ಇನಿ ದೆತ್ತದು ಪ್ಯಾಕಿಂಗ್ ಮಲ್ತೊಂದುಲ್ಲೇನು. ಗಡಿ ಉಪ್ಪಾಡು ನಮ್ಮ ಪಾಡಿ ಪೆಟ್ಟಿಗೆ ಉಪ್ಪಡು ನಮ್ಮ ತಿನ್ನೋಲಿ, ಅಂಡ ಮುಡಿ ಉಪ್ಪಾಡು ಅಂಚತ್ ಒಂತೆ ಪರಾತ್ ಮಲ್ತದೆ ತಿನ್ನೋಡು. ಏತು ಪಂಡ ಒಂಜಿ ವರ್ಷ ರಡ್ಡು ವರ್ಷ ಪರಾತ್ ಮಲ್ತು ತಿಂದುಂಡಲ ಎಡ್ಡೆನಿ. ಐಟ್ ಸಾಸಿಮಿ ನಮ್ಮ ಜಾಸ್ತಿ ಪಾಡುವ, ಗಡಿ ಉಪ್ಪಡಿಗೆ ಸಾಸಿಮಿ ಜಾಸ್ತಿ ಪಾಡುಜ. ಅಂಚಾದ್ ಮುಡಿ ಉಪ್ಪಡು ನಿಯಪಲ ಐನಾತ್ ಪರಾತ್ ಮಲ್ತು ತಿನ್ನೋಡು ನಮ್ಮ. ಇತ್ತೆ ಎಂಕುಲು ಉಪ್ಪಾಡು ಪಾಡ್ನಾಗ ಎಂಚನ್ನ ಪೋಯಿ ವರ್ಷದೇನು ಈ ವರ್ಷ ದೆಪ್ಪುನು, ಈ ವರ್ಷದೇನು ಬರ್ಪಿ ವರ್ಷ ದೆಪ್ಪುನು ಅಂಚ ಮುಡಿ ಉಪ್ಪಾಡುನು. ಐಕು ಎನ್ನ ಕೈ ತಳ್ಳಿ ಉಪ್ಪನು ಅಂತ ಪರಾತ ಅದೇ ಕೊರ್ಕ ನಿಗುಲನ್ನ ಕೊನೆ ಪೆಟ್ಟಿಗೆ ತಿಂದರಡ ಐಕಸ್ರದು ಒಂಜಿ ಮೂಜರ ತಿಂಗೋಲು ಪರಾತ್ ಮಲ್ತದು ಕೊರೊಂದುಲ್ಲೆ ಈ ಉಪ್ಪಡನು. ಒಂದು ಮೂಜರನ ಮೂಜಿ ತಿಂಗೋಲು ಅದನ್ಯ ಪರಾತ ಆಂಡ್ ನನ ನಿಗುಲು ಒಂದು ಎನ್ಕೊನೋದು ತಿನ್ನೋಲಿ ದಾಲ ತೊಂದರೆ ಇಜ್ಜಿ ಅಂಚ. ಬೊಕ್ಕ ಗಡಿ ಉಪ್ಪಡು ಪತ್ತೊಂಬೋತಿನಗುಲು ಜಾಸ್ತಿ ಆದ ಎಂಕಲೆ ಮುಡಿ ಬೋಡುಂದೇ ಪಂತೇರು. ಒಂಜಿ ರಡ್ಡು ಜನ ದಾನೆ ಕೇಂದು ಜರ ಅಂದ್ ಎಂಕ್ ಸರಿ ಗೊತ್ತುಜ್ಜಿ. ಅಂಚ ನಿಗಲ್ನ ಬರೆದುಲ ದೀತ್ಯಾನ ಬೊಕ್ಕ ಪುದಾರು ಫೋನ್ ನಂಬರ್ ಪೂರ ಬರೆದೀತೆ. ಅಂಡ ನಿಗಲೆಗ್ ಎಂಕ್ ಒಂಜಿ ಕಾಲ್ ಮಲ್ತಂಡ ಆಂಡ ಎಂಕ್ ಒಂಜಿ ಸುಮಾರು ಜನಕ್ಕೆ ಕಾಲ್ ಮಲ್ಪರೆ ತಿಕ್ಕೊಂಡು. ಐಕಸ್ರಾದ್ ನಿಕುಲೇ ಎಂಕ್ ಕಾಲ್ ಮಲ್ಪುಲೆ ಪ್ಲೀಸ್. ಪನಗ ಕೊರಿಯರ್ ಮಲ್ಪುಲೆ, ಬಸ್ಸಟ್ ಕಡಪುಡ್ಲೆ ಅಂಚ ಪನ್ಪರ್ ನಿಗುಲು. ಐಕಸ್ರಾದ್ ನಿಗುಲೇ ಕಾಲ್ ಮಲ್ತದು ಎಂಚ ಕಡಪುಡೋಡು ಎಂಕ್ ಪನೊಡು ನಿಗುಲು. Nine double eight zero double three two eight zero ತ್ರೀಕ್ ಕಾಲ್ ಮಲ್ಪುಲೆ. Nine double eight zero double three two eight zero three ಒಂದು ನಿಗಲೆಗಂದೇ ಯಾನೊಂಜಿ ಸಿಮ್ ದೆತೊಂದು ನಂಬರ್ ದೀತೀನಿ. ಏರ್ಲ ನಿಗುಲು ವಾಟ್ಸಪ್ ಕಾ ವಾಟ್ಸಪ್ ಉಡ್ಲ ಏನಾನು ಕಾಂಟ್ಯಾಕ್ಟ್ ಆವೊಲಿ. ಅಂಚನೆ ಕಾಲ್ ಮಲ್ತದ್ಲ ಯಾನ್ ಒಂದೊಂಜಿ ಏಳು ಏಳರೆಕ್ ಬಯ್ಯದ ಪೊರ್ತುಗು ಕಾಲ್ ಮಲ್ಪುಲೆ. ಎಡ್ಮ ಗಂಟೆ ಒರ್ಮ ಗಂಟೆ ಕಾಲ್ ಮಲ್ಪೊಡ್ಚಿ. ಆ ಪೊರ್ತುಗೆ ಯಾನ್ ಭಗವದ್ಗೀತೆ ಕ್ಲಾಸ್ ಉಪ್ಪುವೆ. ಅಂಚಾದ್ ರಾತ್ರಿಡ್ ಎಡ್ಮಾಡ್ದು ಒರ್ಮ ಗಂಟೆ ಮುಟ್ಟ ಕಾಲ್ ಮಲ್ಪೊಡ್ಚಿ. ಒರ್ಮಾಡ್ದು ಪತ್ತು ಗಂಟೆ ಮುಟ್ಟ ಕಾಲ್ ಮಲ್ಪೊಲಿ ಬೊಕ್ಕ. ಅಂಚ ಎರೆಗ್ ಮಾತ ಉಪ್ಪಡ್ ಬೋಡು ಕೂಡ್ಲೆ ಎಂಕ್ ಕಾಲ್ ಮಲ್ತದ ಪನ ಒಂದು ಎರೆಗಿನ ಎಂಕ್ ಪಂತಿನಗುಲು ಮಾತ್ರ ಕಾಲ್ ಮಲ್ಪುಲೆ. ಬೇತೆಕಲೆಗ್ ಉಪ್ಪಡ್ ಇಜ್ಜಿ, ಖಾಲಿ ಆತುಂಡು.